ಧರ್ಮವು ಮಾರ್ಗದರ್ಶಿಯಾದಾಗ ನ್ಯಾಯವು ಜಯ ಸಾಧಿಸುತ್ತದೆ. ಅಹಂಕಾರ ಮತ್ತು ದುರಾಶೆಗಳು ಸರ್ವನಾಶವಾಗುತ್ತವೆ. ಆದರೆ ಸತ್ಯ ಮತ್ತು ಸದಾಚಾರಗಳು ಶಾಶ್ವತವಾಗಿ ಉಳಿಯುತ್ತವೆ. ಯತೋ ಧರ್ಮಸ್ತತೋ ಜಯ. ಇತೇ ಧರ್ಮ, ಇತೇ mahabharata.
ಇದೇ ಧರ್ಮ, ಇದೇ mahabharata. ಇದೇ ಧರ್ಮ, ಇದೇ mahabharata. ಇದೇ ಧರ್ಮ, ಇದೇ mahabharata.
ಯತೋ ಧರ್ಮಸ್ತತೋ ಜಯ. ಇತೇ ಧರ್ಮ, ಇತೇ.
ನಮಸ್ಕಾರ ವೀಕ್ಷಕರೇ, mahabharata katha ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಏನಂದರೆ, ಒಬ್ಬ ಮಹಾರಾಜನಿಗೆ ಕಂಡಂಥ ಕನಸುಗಳು ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಪಂಡಿತ ಆದರೂ ಕೂಡ ಒಬ್ಬ ಸಾಮಾನ್ಯ ಪ್ರಜೆ, ಏನು ಪಂಡಿತ, ಪಾಂಡಿತ್ಯವನ್ನು ಪಡೆದವನು ಪಂಡಿತ, ಅವನಿಗೆ ಅದರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅವನು ಏನು ಕೊಡ್ಲಿಕ್ಕಾಗತ್ತೆ?
ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಿಮಗೆ ಮೂಲತಃ ಮೊದಲ ಹಂತಕ್ಕೆ ಇದು ಅಪರಾಧ ಅಂತ ಕಾಣಿಸುತ್ತೆ, ಜನಕ ವಿಪರೀತವಾಗಿ ಯೋಚನೆ ಮಾಡ್ದ ಅಂತ.
ಕೊಡೋಕ್ಕಾಗಲಿಲ್ಲ ಜೈಲಿಗೆ ಹಾಕುವುದು ಒಂದು ಅಪರಾಧ ಅಲ್ವಾ?
ಆದರೆ ಪ್ರತಿ ಹಂತದಲ್ಲೂ ದೇವತೆಗಳು ಕೂತು ಒಂದು ಸತ್ಯನ ಹೊರಗಡೆ ಹಾಕಕ್ಕೆ, ಒಂದು ಸತ್ಯ ಸಂದೇಶನ ಹೊರಗಡೆ ಹಾಕಕ್ಕೆ ಈ ನಾಟಕ ಮಾಡ್ತಾ ಇರ್ತಾರೆ. ಇದನ್ನ ಇದೇ ದಾಟಿಯಲ್ಲೇ ತಗೊಳ್ಬೇಕು, ಇಲ್ಲ ಅಂದ್ರೆ ವಿಪರೀತ ಅರ್ಥ ಆಗ್ತದೆ.
ಹ್ಞೂ ಓಕೆ.
ಓಕೆ, ಇವನು ತಗೊಂಡೋಗಿ ಹಾಕ್ತಾರೆ. ಯಾಕೆಂದ್ರೆ ಜನಕರು ಸಾಮಾನ್ಯದವರಲ್ಲ, ದೊಡ್ಡ ಫಿಲಾಸಫರ್, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆಟ ದೇವತೆಗಳು ಆಡಿಸ್ತಾರೆ, ತಗೊಂಡೋಗಿ ಸೆರೆಗೆ ಹಾಕೋದು. ಇವತ್ತೇನಾಗ್ಬಿಟ್ಟಿದೆ, ಮಿಥಿಲೆಯಲ್ಲಿ ಒಬ್ಬ ಪಂಡಿತನೂ ಇಲ್ಲ, ಎಲ್ಲ ಸೆರೆಯಲ್ಲಿ ಕೂತಿದ್ದಾರೆ,
ಹ್ಞೂ ಯಾರಿಲ್ಲ.
ಯಾರಿಲ್ಲ, ಎಲ್ಲನೂ ಸೆರೆಗೆ ಹಾಕ್ತಾರೆ. ಕರೆಯೋದು, ನಿಮಗೆ ಏನೋ ಕೊಡ್ತೀನಿ, ಇಲ್ಲ ಉತ್ತರ ಹೇಳು, ಹೇಳಿಲ್ಲ ಜೈಲು. ಇವರು ಆಸೆ ಅಲ್ಲ, ಬಲವಂತ ಹಿಡ್ಕೊಂಡೋಗಿ ಹಾಕಿಸ್ತಾ ಇರ್ತಾರೆ. ಈ ಊರಲ್ಲಿ ಒಬ್ಬ ಕಪೋಳ ಅಂತ ಒಬ್ಬ ಬ್ರಾಹ್ಮಣ ಇದ್ದಾನೆ, ಒಬ್ಬ ಪಂಡಿತ, ತಕ್ಕ ಮಟ್ಟಿಗೆ ಪಂಡಿತ.
ಹ್ಞೂ
ಅವನನ್ನು ಹೋಗಿ ಪ್ರಶ್ನೆ ಕೇಳಿ ಇವತ್ತು ಸೆರೆಗೆ ಹಾಕಿದ್ದಾರೆ ಮನೆಯಲ್ಲಿ. ಇದು ಅವತ್ತಿನ ಪಂಡಿತರ ಮನೆಯ ಸಾಮಾಜಿಕ ಸ್ಥಿತಿ. ಆದರೆ ಒಂದು ಮನೆಯ ಚಿತ್ರಣನ ಇಲ್ಲಿ ಚಿತ್ರಿಸ್ತಾರೆ. ಕಪೋಳನ ಹೆಂಡತಿ, ಅವ್ರಿಗೊಬ್ಬ ಮಗ ಇದ್ದಾರೆ, ಅವ್ರ ಹೆಸರು ಅಷ್ಟಾವಕ್ರ.
ಓ
ಅಷ್ಟಾವಕ್ರ ಅಂದರೆ ದೇಹದ 8 ಅಂಗಗಳು ಊನವಾಗಿತ್ತಂತೆ. ಹಾಗಾಗಿ ಹುಡುಗನಿಗೆ ಎದ್ದೇಳಕ್ಕಾಗಲ್ಲ, ಒಂದು ಕಡೆ ಮಲ್ಕೊಂಡಿದ್ದಾರೆ. ವಿದ್ಯಾಭ್ಯಾಸ ಆಗಿಲ್ಲ, ವೇದ ಅಧ್ಯಯನ ಆಗಿಲ್ಲ, ಸುಮ್ಮನೆ ಮಲ್ಕೊಂಡಿರ್ತಾರೆ. ತಾಯಿ ತಂದೆ ಒಂದಿಷ್ಟು ಬೇಯಿಸಾಕ್ತಾ ಇರ್ತಾರೆ, ತಿನ್ಕೊಂಡು ಒಂದ್ ಕಡೆ ಮಲಗಿರ್ತಾರೆ. ಈಗೇನಾಗಿದೆ, ಕಪೋಳ ಇಲ್ಲ. ಆ ತಾಯಿ ಹೋಗಿ ಅವತ್ತಿನ ಕಾಲದ ಧರ್ಮ ಇವತ್ತಿನ ಕಾಲ ಅಲ್ಲ, ಹೊರಗಡೆ ಹೋಗಿ ಹೆಂಗಸು ದುಡಿಯೋಕ್ಕಾಗಲ್ಲ, ಸಂಪಾದನೆ ಇಲ್ಲ, ಜೀವನ ನಡೀತಾ ಇಲ್ಲ, ಎಲ್ಲಿ ಹೋಗ್ತಾ ಇರ್ತಾಳೆ? ಭಿಕ್ಷೆ ಬೇಡಿದ್ರು ಎಲ್ಲರ ಮನೆಯಲ್ಲೂ ಅದೇ ಪರಿಸ್ಥಿತಿ. ಏನ್ ಮಾಡ್ತಾಳೆ ಅವಳು? ಏನೇನೋ ಪ್ರಯತ್ನ ಪಡ್ತಾಳೆ ಮಗನ ಸಾಕೊಳ್ಳೋಕೆ, ಹೊಟ್ಟೆ ಪಾಡು ನಡೆಸ್ತಾಳೆ. ಒಬ್ಬ ತಾಯಿ ಆದವಳು ಏನ್ ಪಡ್ತಾಳೆ ಅದೆಲ್ಲ ಮಾಡ್ತಾಳೆ.
ಎಲ್ಲ ಮಾಡಿ.
ಆದ್ರೂ ಕೂಡ ಒಂದು ದಿವಸ ಅವಳಿಗದೇ ಮತ್ತೆ ದೇವತೆಗಳ ಆಟನೇ ಇಟ್ಬಿಟ್ಟು, ಯಾಕೆಂದರೆ ತಾಯಿ ಯಾವ ಕಾರಣಕ್ಕೂ ಮಕ್ಕಳ ಮೇಲೆ ಸಿಟ್ಟಾಗ್ತಾಳೆ ಅಂತ ನಾನು ಅಂದ್ಕೊಳ್ಳಲ್ಲ, ತಾಯಿನ ಗೌರವಿಸ್ತಾ ಇಲ್ಲ ನಾನು. ಆದರೆ ಆ ತಾಯಿಗೆ ಒಂದು ದಿವಸ ಅದೇನೋ ಮಗನ ಮೇಲೆ ಸಿಟ್ಟು ಬರುತ್ತೆ, ತೆಗೆದು ಎಳೆದವನ್ನ ಹೊರಗಡೆ ಬಿಟ್ಟು ಹೋಗಿ ಏನಾದ್ರು ಸಂಪಾದನೆ ಮಾಡ್ಕೊಂಬ, ನನ್ನ ಕೈಲಿ ನಿನ್ನ ಸಾಕಾಗಲ್ಲ ಅಂತ ಆಚೆ ತೆಗೆದು. ಯಾಕೆಂದರೆ ಹೊಟ್ಟೆಗಿಲ್ಲದ ಸಂಕಟ, ಮಗ ಹೀಗೆ ಮಲಗಿರೋ ಸಂಕಟ, ಇದನ್ನೆಲ್ಲ ನೋಡಿ ಗಂಡ ಹೋಗಿರೋ ಸಂಕಟ, ಇದನ್ನೆಲ್ಲರ ನಡುವೆ ಅವಳಿಗೂ ಒಂಥರ ತಲೆಕೆಟ್ಟಾಗಿರುತ್ತೆ. ತೆಗೆದು ಹೊರಗಡೆ ಹಾಕಿ ಅವನು ಅಲ್ಲಿ ಎದ್ದು ಹೊರಳಿ ಎದ್ದು ಹೋಗಕ್ಕೂ ಬೇಕಿಲ್ಲ ಹುಡುಗನಿಗೆ, ಅವ್ನು ಹಾಗೆ ಮಲಗಿರ್ತಾನೆ.
ಅಷ್ಟವಂಕ ಮೊದಲೇ ಹ್ಞೂ
ಮೊದಲೇ ಅಷ್ಟವಕ್ರ ಜೊತೆಗೆ ಚಲಿಸೋ ಮನಸ್ಥಿತಿನೂ ಇಲ್ಲ, ಅವನೊಂಥರ ಸೋಮಾರಿ ಕೂಡ, ಸುಮ್ಮನೆ ಮಲಗಿರ್ತಾನೆ. ಅವ್ಳಿಗೆ ಅದಕ್ಕೆ ಸಿಟ್ಟು ಬರೋದು, ಏನಾದ್ರು ಮಾಡೋಕ್ಕೆ ಸಾಧ್ಯ ಇರುತ್ತೆ, ಅಟ್ಲೀಸ್ಟ್ ಭಿಕ್ಷೆ ಎತ್ತೋಕ್ಕೆ ಸಾಧ್ಯ ಇದೆ, ಅದನ್ನೂ ಮಾಡದೆ ಅವ್ನ ಮನೇಲಿ ಕೂತಿದ್ದಾನೆಲ್ಲ ಬೇಜಾರಾಗುತ್ತೆ, ಎಳ್ದು ಹಾಕಿ ತಳ್ತಾರೆ. ಹೀಗಿರ್ಬೇಕಾದ್ರೆ ಜನಕ ಆ ಮಾರ್ಗದಲ್ಲಿ ಬರ್ತಾ ಇದ್ದಾನೆ. ನಿಮ್ಗೆ ಇವತ್ತು ಮಂತ್ರಿಗಳು ಇವರೆಲ್ಲ ಬರಬೇಕು ಅಂದರೆ ಝೀರೋ ಟ್ರಾಫಿಕ್ ಮಾಡೋದು ನಿಮ್ಗೆ ಗೊತ್ತು.
ಹೌದು.
ಹಾಗೆ ಆ ಕಾಲದಲ್ಲೂ ಕೂಡ ರಾಜ ಬರುವಾಗ ಝೀರೋ ಟ್ರಾಫಿಕ್ ಮಾಡ್ತಾರೆ, ರೋಡ್ನ ಕ್ಲಿಯರ್ ಮಾಡ್ತಿದ್ರು.
ಅಂದರೆ ಈ ಕಾನೂನು ಆಗಿನಿಂದನೂ ಬಂದಿದೆ.
ಇದೆ, ಯಾಕೆಂದರೆ ಇದನ್ನು ಮಾಡೋದು ಯಾಕೆ ಗೊತ್ತಾ, ಅವ್ರು ಕೊಡೋ ಗೌರವ ಅಲ್ಲ.
ಹ್ಞೂ
ಮಂತ್ರಿಗಳಿದಾರಲ್ಲ ಇವತ್ತು, ಅವರ ಒಂದೊಂದು ನಿಮಿಷನೂ ಕೂಡ ಅಮೂಲ್ಯವಾದದ್ದು.
ಓ ಹಾಗೆ
ಅವರು ಟ್ರಾಫಿಕಲ್ಲಿ ಟೈಮ್ ವೇಸ್ಟ್ ಮಾಡಿದ್ರೆ ಅವರ ಆ ಟೈಮ್ ಇದೆಯಲ್ಲ, ಅದು ರಾಜ್ಯಕ್ಕೆ ಸೀಮಿತವಾಗಿತ್ತು, ರಾಜ್ಯದ ಉನ್ನತಿಗೆ ಸೀಮಿತವಾಗಿತ್ತು, ಬೆಳವಣಿಗೆಗೆ ಸೀಮಿತ ಆಗಿತ್ತು. ಇಂತಹ ಸಮಯನ ನಾವು ಟ್ರಾಫಿಕಲ್ಲಿ ದಂಡ ಮಾಡಬಾರ್ದು. ಅದಕ್ಕೋಸ್ಕರ ನಾವು ಅವ್ರನ್ನ ಬೇಗ ಬಿಟ್ಕೊಳಿಸೋದು, ಅವ್ರಿಗೆ ಕೊಡ್ತಿರೋ ಗೌರವ ಹೌದು, ಗೌರವಕ್ಕಿಂತ ಹೆಚ್ಚಾಗಿ ಅವ್ರ ಸಮಯನ ಉಪಯೋಗಿಸ್ಕೊಳ್ಳೋಕೆ, ಅಂದರೆ ಅವ್ರ ಸಮಯ ಅಷ್ಟು ಇಂಪಾರ್ಟೆಂಟ್.
ಗೌರವ.
ಇದು ಅವತ್ತಿಂದ ಆಯಿತು. ಸರಿ, ಜನಕರಿಗಿಂತ ಮೊದಲು ರಾಜ ಭಟ್ರು ಬರ್ತಾರೆ.
ಹ್ಞೂ
ಅವ್ರೇನು ಮಾಡ್ತಾರೆ ಅಂದರೆ ಕೈನಲ್ಲಿ ಕೋಲ್ ಇರುತ್ತೆ, ಕೋಲ್ಗೆ ಗೆಜ್ಜೆ ಕಟ್ಕೊಂಡಿರ್ತಾರೆ, ಅದು ಶಬ್ದ ಮಾಡಬೇಕಲ್ಲ, ಅದು ಆ ಕಾಲದ ಪದ್ಧತಿ. ಅದನ್ನು ಕುಟ್ಕೊಂಡು ಬಂದರೆ ಟ್ರಾಫಿಕ್ ಕ್ಲಿಯರ್ ಮಾಡಬೇಕು, ಜನ ಎಲ್ಲ ಸರಿದು ಹೋಗ್ತಾ ಇದ್ದಾರೆ.
ಈಗ ಪೊಲೀಸ್ ವ್ಯಾನ್ ಹೋಗುತ್ತಲ್ಲ ಓ ಅಂತ ಕುಟ್ಕೊಂಡು ಹಂಗೆ ಅವತ್ತು ಕುಟ್ಕೊಂಡು ಹೋಗ್ತಿದ್ರು ಗೆಜ್ಜೆ.
ಹಾಂ ರೈಟ್, ಇವತ್ತಾಗ ಮಾಡ್ತಾರೆ. ಅವತ್ತು ಗೆಜ್ಜೆ ಇತ್ತು, ಕುಟ್ಕೊಂಡು ಹೋಗೋರು. ಹಿಂದೆ ಜನಕದ ರಥ ಬರ್ತಿದೆ, ಇವರು ಬರ್ತಾರೆ. ಬಂದರೆ ರೋಡ್ ಮಧ್ಯದಲ್ಲಿ ಅಡ್ಡ ಹುಡುಗ ಮಲಗಿಬಿಟ್ಟಿದ್ದಾನೆ. ಇವರು ಅದರ ಸುತ್ತ, ಹುಡುಗನ ಸುತ್ತ ಕೋಲ್ನ ಕುಟ್ಟಿ ಕುಟ್ಟಿ ಎದ್ದೇಳು, ದಾರಿ ಬಿಡು, ದಾರಿ ಬಿಡು, ದಾರಿ ಬಿಡು ಬ್ರಾಹ್ಮಣ. ಆ ಕಾಲದಲ್ಲಿ ಹೇಗಿತ್ತು ಅಂದರೆ ಬ್ರಾಹ್ಮಣನಾದವನ್ನ ಮುಟ್ಟಿ ಎಬ್ಸೋ ಹಾಗಿಲ್ಲ, ಎಳೆದು ಹಾಕ ಹಾಗಿಲ್ಲ.
ಯಾಕೆ
ಬ್ರಾಹ್ಮಣ ಆ ಥರ ಜಾತಿ ಪದ್ಧತಿ ನಮ್ಮಲ್ಲಿತ್ತು. ಅದು ಗೌರವದ ಜಾತಿ ಪದ್ಧತಿ ಅವತ್ತಿಗಿತ್ತು, ಕಾಲಧರ್ಮ. ಇವತ್ತಿನ ಇದರಲ್ಲಿ ನಿಂತ್ಕೊಂಡು ಅದನ್ನು ನೋಡಬಾರ್ದು. ಅದು ಆ ಕಾಲ ಹಾಗಿತ್ತು.
ಅದು ಅವತ್ತಿನ ಕಾಲಘಟ್ಟದಲ್ಲಿ. ಯಾಕಂದ್ರೆ ಬ್ರಹ್ಮಣ ಅಂತಕ್ಕಂಥ ಬ್ರಹ್ಮಜ್ಞಾನವನ್ನು ಯಾರು ಅದು
ಏನೋ ಅದೇನಾರು ಆಗಲಿ, ಒಟ್ಟು ಕೋಲಲ್ಲಿ ಕುಟ್ಟಿ ಎಬ್ಸಕ್ಕೆ ಹೋಗ್ತಾರೆ. ಹುಡುಗ ಎದ್ದಿಲ್ಲ, ಅವ್ರು ಎಳೆದು ಹಾಕಕ್ಕಾಗ್ತಾ ಇಲ್ಲ. ಆ ಟೈಮಲ್ಲಿ ಜನಕದ ರಥ ಬಂದೇ ಬಿಡುತ್ತೆ. ಇವ್ರು ಗಲಾಟೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಜನಕನು ಇಳಿದು ಬರ್ತಾನೆ, ಏನಾಯಿತು? ಈ ಹುಡುಗ ಮಲಗಿದ್ದಾನೆ, ಹೇಳ್ತಾ ಇಲ್ಲ, ನಾನು ಏನು ಮಾಡಲಿ, ಎಳೆದು ಹಾಕಕ್ಕಾಗಲ್ಲ. ಸರಿ, ಜನಕನೇ ಬಂದು ಯಾಕಪ್ಪ ರೋಡ್ ಮಧ್ಯದಲ್ಲಿ ಮಲಗಿದಿ, ಏನಾಯಿತು, ಯಾರ ಕಾರಣ ನೀನು ಇಲ್ಲಿ ಮಲಗೋಕೆ ಅಂತ ಪಾಪ ಜನಕ ಕೇಳ್ತಾನೆ. ಪಾಪ ರಾಜ ಆಗಿ ತುಂಬ ಯೋಗ್ಯ ಅವನು, ಕೇಳ್ತಾನೆ.
ಹೌದು ಕೇಳಬೇಕು.
ಅದಕ್ಕೆ ಈ ಮನುಷ್ಯ ಹೇಳುತ್ತೆ, ಮಲಗಿದಾರಲ್ಲ, ಇದಕ್ಕೆ ಕಾರಣ ನೀನೇ.
ಅವ್ನು ಹೆದರೋದೇ ಇಲ್ಲ ರಾಜ ಅಂತ. ಇದಕ್ಕೆ ನಾನು ಇಲ್ಲಿ ಬಿದ್ದಿರೋ ಕಾರಣ ನೀನೇ. ನಾನೇನು ಮಾಡಿದೆ? ಈ ಹುಡುಗ ಬಿಡಿಸುತ್ತೆ, ಹೌದಲ್ವಾ? ನೀನು ಏನೋ ಒಂದು ಸ್ವಪ್ನದ ಕಾರಣ ಇಟ್ಕೊಂಡು, ಇನ್ನೇನೋ ಕಾರಣ ಇಟ್ಕೊಂಡು ನೀನು ದೇಶದಲ್ಲಿರೋ ಪಂಡಿತರನ್ನೆಲ್ಲ ತೆಗೆದು ಸೆರೆಗೆ ಹಾಕಿದ್ಯಾ. ನಮ್ಮ ಅಪ್ಪನೂ ಒಬ್ಬ ಪಂಡಿತ, ತೊಗೊಂಡೋಗಿ ಸೆರೆಗೆ ಹಾಕಿದ್ಯಾ.
ಹಾಂ,
ಹಾಗಾಗ್ಬಿಟ್ಟು ಪಂಡಿತರು ದುಡಿಯೋಕಿಲ್ಲ, ಮನೇಲಿ ಗಂಡಸರು ದುಡಿಯೋಕಿಲ್ಲ, ಮನೇಲಿ ಅಮ್ಮಂದ್ರು ಎಷ್ಟು ಅಂತ ಸಾಕ್ತಾರೆ. ನನ್ನ ಅಮ್ಮ ಎಂಥ ತಾಯಿ ಆದರೂ ಕೂಡ ದುಡಿಯೋಕ್ಕಾಗದೆ ತಂದು ನನ್ನ ಹೊರಗಡೆ ಹಾಕಿದೆ. ಕಾರಣ ಯಾರು ಹೇಳು?
ಜನಕನೇ.
ನೀನೇ ಕಾರಣ ಅಲ್ವಾ? ಏನು ಮಾಡಲಿ ನಾನು ಹೇಳಿದ್ದಕ್ಕೆ? ಅವ್ನು ಮೊಂಡು ಹಠದಲ್ಲಿ ಹೇಳ್ತಾನೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡದೇ ಇದ್ರೆ ಅವ್ನು ಖಂಡಿತ ಹೆದರ್ತಾನೆ, ಕೊಡಬೇಕು ಉತ್ತರನ. ಅದೇನು ಪ್ರಶ್ನೆ ಕೇಳ್ತಿಲ್ಲ ಹೇಳು. ಹೀಗೆ ನನಗೆ ಸ್ವಪ್ನದಲ್ಲಿ ನಾನು ಭಿಕ್ಷುಕನಾಗಿದ್ದೆ, ನಿಜದಲ್ಲಿ ರಾಜ ಆಗಿದ್ದೀನಿ. ಅದು ಸತ್ಯನ ಇದು ಸತ್ಯ? ನಾನು ಭಿಕ್ಷುಕ ಆಗಿದ್ದ ಸತ್ಯನ ರಾಜ ಆಗಿದ್ದ?
ಇದು ಸತ್ಯ. ಹಾಂ,
ಅದಕ್ಕೆ ಹೇಳ್ತೀನಿ, ತುಂಬ ಸಿಂಪಲ್. ಕನಸಿನಲ್ಲಿ ಕಂಡಿದ್ದು ಕನಸಿಗೆ ಸತ್ಯ, ಅದು ಸತ್ಯ ಅದು.
ಸತ್ಯ.
ಯಾಕೆಂದರೆ ನೀವು ಸ್ವಪ್ನದಲ್ಲಿದ್ದಾಗ ಅದು ನಿಜ ಅಂತಲೇ ಭ್ರಮಿಸ್ತೀರಿ, ಸುಳ್ಳು ಅಂತ ಭ್ರಮಿಸೋದಿಲ್ಲ.
ಹಾಂ,
ನಿಜ, ನಾನು ಇದೇ ಮಾಡ್ತಾ ಇದ್ದೀನಿ, ನಾನು ಇದೇ ಆಗ್ತಿದೆ ಅಂತ, ಅಂದರೆ ನಾನು ಭಿಕ್ಷುಕನಾಗಿದ್ದೀನಿ ಅಂತಲೇ ನಿಮ್ಗೆ ಆಗ ಭ್ರಮೆ ಇರ್ತದೆ, ಅದೇ ಸತ್ಯ, ಅದು ಭ್ರಮೆ.
ಹ್ಞೂ,
ಇಂದು ರಾಜ ಆಗಿದ್ದೀನಿ ಅನ್ಕೊಂಡಿದ್ರೆ ಇದು ದೊಡ್ಡ ಭ್ರಮೆ. ಇಲ್ಲಿ ಇದೇ ಸತ್ಯ, ಅಲ್ಲಿಗೆ ಅದೇ ಸತ್ಯ, ಇಷ್ಟೇ ಉತ್ತರ.
ಅಲ್ಲಿಗೆ ಅದೇ ಸತ್ಯ ಅಷ್ಟೇ.
ಈಗ ಜನಕನಿಗೆ ಭಾವುಕನಾಗ್ಬಿಡ್ತಾರೆ. ಒಬ್ಬ ವಿದ್ಯೆ ಇಲ್ಲದೆ ಇರೋ ಒಬ್ಬ ಬ್ರಾಹ್ಮಣ ಯುವಕ
ಅಲ್ಲ, ಇದೊಂದು ಸಣ್ಣ ವಾಕ್ಯ ಎಂತೆಂಥ ಪಂಡಿತರೆಲ್ಲ ಜೈಲಿಗೆ ಬಿಡೋರು, ಇವನೊಬ್ಬ ಅಷ್ಟಾವಂಕ ಬಿಡಲ್ಲ.
ಹೊರಟೋದ್ರು, ಹೇಳಕ್ಕಾಗಲಿಲ್ಲ. ಇದನ್ನು ಇಷ್ಟು ಸರಳವಾಗಿ ಬಿಡಿಸಿದ್ನಲ್ಲ. ಆದರೆ ಅಷ್ಟಾವಕ್ರರು ಪೂರ್ವಜನ್ಮದ ಸುಕೃತನೂ ಇರುತ್ತಂತೆ, ಜೊತೆಗೆ ಸುಮ್ಮನೆ ಮಲಗಿದ್ರು ಕೂಡ ವೇದಾಧ್ಯಯನ ಶಾಸ್ತ್ರೀಯವಾಗಿ ಆಗಿಲ್ದಿದ್ರು ಕೂಡ ವೇದಾಧ್ಯಯನ ಆಗಿರುತ್ತೆ, ಮನೆಯಲ್ಲಿ ನಡೀತಾ ಇರುತ್ತಲ್ಲ, ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ಜ್ಞಾನಿಯಾಗಿರ್ತಾರೆ, ಬ್ರಹ್ಮಜ್ಞಾನಿಗಳು.
ಅದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಲ್ತು. ಹ್ಞೂ,
ಹಾಗಾಗಿ ಈಗ ಇವ್ರು ಕೇಳ್ತಾರೆ, ಗೊತ್ತಾಗುತ್ತೆ ಜನಕರಿಗೆ ಇವರೆಷ್ಟು ಜ್ಞಾನಿ ಅಂತ. ಈಗ ನಾನು ಓಕೆ ಸರೆಂಡರ್ ಆಗುತ್ತೆ ನಿಮಗೆ, ನಾನು ನಿಮ್ಗೆ ಏನು ಕೊಡಲಿ, ಏನು ಕೊಡ್ತೀಯಾ? ನನ್ನ ತನು ಮನ ಧನ ಎಲ್ಲ ನಿನಗೆ ಕೊಟ್ಬಿಡ್ತೀನಿ ಜನಕರು ಹೇಳಿದ್ರು. ಈ ಮನುಷ್ಯ ಬೇಡ ಅಂದಿಲ್ಲ, ಹ್ಞೂ ಕೊಡು.
ಕೊಡು.
ಆ ತಕ್ಷಣ ಅಲ್ಲೇ ರಾಣಿ ಇದ್ಲು, ಕರೆದ್ರು. ಯಾಕೆಂದರೆ ಯಾವತ್ತೂ ದಾನ ಕೊಡಬೇಕಾದ್ರೆ ಹೆಂಡತಿಯ ಒಪ್ಪಿಗೆನ ಸನಾತನ ಧರ್ಮದಲ್ಲಿ ತಗೋಬೇಕು. ಆ ಒಪ್ಪಿಗೆ ಹೇಗೆ ಅಂದರೆ ನೀರಿನ ರೂಪದಲ್ಲಿ ಹೆಂಡತಿ ಬಿಡಬೇಕು.
ಹ್ಞೂ,
ಈ ಪದ್ಧತಿ ಪ್ರಕಾರ ಅಲ್ಲೇ ನೀರು ಬಿಡಿಸಿ ತನು ಮನ ಧನನ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಕೊಟ್ಬಿಟ್ರು.
ಅಲ್ಲಿ ದಾನ ಮಾಡ್ಬೋದು ಅಂದರೆ. ಹ್ಞೂ,
ಈಗ ಇವ್ರು ಕೇಳ್ತಾರೆ ಅಷ್ಟಾವಕ್ರರು, ನೀನು ಯಾರು? ಇದು ಬಹುದೊಡ್ಡ ಪ್ರಶ್ನೆಗಳದ್ದು, ನಾನು ಇದನ್ನು ತುಂಬ ಸರಳವಾಗಿ ಹೇಳ್ತೀನಿ. ನೀನು ಯಾರು?
ನೀನು ಯಾರು?
ಜನಕರು ಹೇಳ್ತಾರೆ, ನಾನು ಜನಕ ಮಹಾರಾಜ. ಅದೇ ಅಹಂಕಾರದಲ್ಲಿ ಹೇಳ್ತಾರೆ. ಅಹಂಕಾರ ಅನ್ನೋಕ್ಕಿಂತ ಅಗತ್ಯಿದೆ. ಎಲ್ಲಿಂದ ಜನಕ? ತನು ಮನ ಧನ ಮೂರು ನನಗೆ ಧಾರೆ ಎರ್ದಿದ್ಯಾ.
ಮೂರು ಕೊಟ್ಟಿದೆಯಾ ನನಗೆ, ನಿಂದೇನು ಇಲ್ವೇ ಇಲ್ಲ.
ಇವಾಗ ನೀನು ಜನಕ ಹೇಗಾಗ್ತೀಯ ಹೇಳು ಜನಕ? ಯಾಕೆಂದರೆ ತನು ಮನ ಧನ.
ಧನ ಎಲ್ಲ ಇವಂದು ಈಗ ಜ್ಞಾನೋದಯ ಆಗುತ್ತೆ ಅವಾಗ.
ಆಗ ಜನಕರಿಗೆ ಫ್ಲಾಶ್ ಆಗುತ್ತೆ, ಅಯ್ಯಯ್ಯೋ ದೇವರೇ, ನಾನು ಏನು ಮಾಡಿದೆ? ಆದರೆ ಆಗೋಗಿದೆ, ದಾನ ಕೊಟ್ಟಾಗೋಗಿದೆ. ತನು ದೇಹ
ಹೇಗೆ ಒಂದು ಈ ಹಿಂದೆ ಮಾತಿನ ಅಗ್ರಿಮೆಂಟ್ ಇದೆಯಲ್ಲ, ಭಾಳ ಸ್ಟ್ರಾಂಗ್ ಇದ್ದಿತ್ತು. ಈಗ ಪತ್ರಿಕೆಯಲ್ಲಿ ಬರೆದ್ರು ಕೂಡ ಎಷ್ಟು ಸ್ಟ್ರಾಂಗ್ ಇಲ್ಲ.
ಅಲ್ಲ, ಮನಸ್ಸಿಗೆ ನಿಲ್ಲದೆ ಇರೋದು ಬಿಳಿ ಅಕ್ಷರದ ಮೇಲೆ ಕರಿ ಅಕ್ಷರ, ಬಿಳಿ ಹಾಳೆ ಮೇಲಿನ ಕರಿ ಅಕ್ಷರ ಅಷ್ಟೇ ಅಗ್ರಿಮೆಂಟ್ಸ್ ಅಲ್ಲ.
ಹಾಂ, ಅಕ್ಷರ ಅಷ್ಟೇ.
ಮನಸ್ಸಿಗೆ ಅಗ್ರಿಮೆಂಟ್ ಆಗಬೇಕಾಗಿದ್ದು.
ಮನಸ್ಸು ಅಲ್ಲದಿರಬೇಕದು, ಮನಸ್ಸು
ಅಗ್ರಿಮೆಂಟ್ ಯಾವತ್ತೂ ಮನಸ್ಸಿಗೆ ಆಗಬೇಕು. ಈಗ ಕೇಳ್ತಾರೆ, ದೇಹ ನಿಂದಲ್ಲ, ಮತ್ತೆ ತನು ನನಗೆ ಕೊಟ್ಟಿದ್ದೆ, ನಿನ್ನ ದೇಹ ನಿಂದಲ್ಲ, ಮನಸ್ಸು ಅದನ್ನು ದಾರಿ ಎರೆದಿದ್ಯಾ. ಈ ಮತ್ತೆ ರಾಜ್ಯ, ಈ ಮೂರನ್ನ ಆಳ್ವಾರ್ ಫಿಲಾಸಫಿ ಇದು.
ನಿಂದಲ್ಲ,
ಇಲ್ಲಿ ನನಗೆ ದಾರಿ ಎರೆದಿದೆಯಾ ಆದಮೇಲೆ ನಿಂದೇನೂ ಅಲ್ಲ. ಈಗ ಹಾಗಾದರೆ ನಾನು ಯಾರು? ನೀನೇನೂ ಅಲ್ಲ.
ಏನೂ ಅಲ್ಲ.
ಈಗ ನಾನು ಏನು ಮಾಡಬೇಕು? ಜನಕ ಈಗ ತಲೆ ತಗ್ಗಿಸ್ಕೊಂಡು ಕೈ ಮುಗಿದು ಕೇಳ್ತಾನೆ, ನಾನು ಏನು ಮಾಡಬೇಕು?
ಭಿಕ್ಷೆ ಕನಸಲ್ಲಿ ಕಂಡಿದ್ದು ಭಿಕ್ಷೆ ಬಿಡ್ಬೇಕೀಗ.
ಇಲ್ಲ ಇಲ್ಲ, ಹಾಗೆ ದೊಡ್ಡವ್ರು ಯಾವತ್ತೂ ಸಣ್ಣದಾಗಿ ಯೋಚನೆ ಮಾಡಲ್ಲ.
ಹ್ಞೂ,
ಅವ್ರೇನು ಹೇಳ್ತಾರೆ, ಇನ್ಮೇಲೆ ನೀನು ನನ್ನ ಅಧೀನದಲ್ಲಿ ಇದೆಯಾ, ಆದರೆ ರಾಜ್ಯ ನಿಂದೆ, ದೇಹನೂ ನಿಂದೆ, ಆದರೆ ನಿಂದಲ್ಲ.
ನಿಂದಲ್ಲ.
ಈ ದೇಹ ನಿಂದೆ, ಯಾಕೆ ಹಿಂದೆ ಹೇಗೆ ಪೋಷಿಸ್ತಿದ್ಯೋ ಹಾಗೆ ಪೋಷಿಸ್ತೀಯ, ಮನಸ್ಸನ್ನು ಹಾಗೆ ಇಟ್ಕೋತೀಯ, ಆದರೆ ಅದೆಲ್ಲ ನನಗೆ ಸಮರ್ಪಿತ, ನನ್ನ ಅಧೀನದಲ್ಲಿರ್ತದೆ, ರಾಜ್ಯನೂ ನನ್ನ ಅಧೀನದಲ್ಲಿರ್ತದೆ. ಇನ್ನು ಮೇಲೆ ನೀನು ದೇಹ ಇಲ್ಲದವನು. ಸೊ ಇದಾದ ಮೇಲೆ ಜನಕನಿಗೆ ವಿದೇಹ ಜನಕ.
mahabharata katha ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಮಸ್ಕಾರ.